ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಉದ್ವಿಗ್ನತೆ ಆರಂಭವಾಗಿದೆ. ಅಲ್ಲದೆ ಪಾಕಿಸ್ತಾನ ಭಾರತವನ್ನ ಟಾರ್ಗೆಟ್ ಮಾಡಿ ನೂರಾರು ಡ್ರೋನ್ಗಳು ಮತ್ತು ಕ್ಷಿಪಣಿಗಳ ಮೂಲಕ ದಾಳಿಗೆ ಯತ್ನಿಸ್ತಾ ಇದ್ರೆ ಭಾರತ ಅದೆಲ್ಲವನ್ನ ಕೂಡ ವಿಫಲಗೊಳಿಸ್ತಾ ಇದೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಶುರುವಾಗಿ ನಾಲ್ಕು ದಿನವಾದರೂ ಕೂಡ ಪಾಪಿ ಪಾಕಿಸ್ತಾನ ತನ್ನ ಕುತಂತ್ರಿ ಬುದ್ಧಿಯನ್ನ ಬಿಡ್ತಾ ಇಲ್ಲ. ನಿರಂತರವಾಗಿ ಭಾರತದ ಒಂದಷ್ಟು ನಗರಗಳನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಾನೆ ಇದೆ. ಇದೀಗ ಪಾಕಿಸ್ತಾನ ಪಂಜಾಬ್ನ ಫಿರೋಜ್ಪುರ, ಪಠಾಣ್ಕೋಟ್, ರಾಜಸ್ಥಾನದ ಜೈಸಲ್ಮೇರ್, ಜಮ್ಮು ಕಾಶ್ಮೀರದ ಪೂಂಚ್, ಸಾಂಬಾ, ರಜೌರಿ ಮೇಲೆ ಡ್ರೋನ್ ದಾಳಿ ನಡೆಸುವುದಕ್ಕೆ ಯತ್ನವನ್ನ ಪಟ್ಟಿದ್ದು, ಅದಕ್ಕೂ ಕೂಡ ಭಾರತ ತಕ್ಕ ಪ್ರತ್ಯುತ್ತರವನ್ನ ನೀಡಿದೆ. ಭಾರತ ಪಾಕಿಸ್ತಾನ ಗಡಿಯ ಒಟ್ಟು ಇಪ್ಪತ್ತಾರು ಸ್ಥಳಗಳಲ್ಲಿ ಉತ್ತರದ ಬಾರಾಮುಲ್ಲಾದಿಂದ ದಕ್ಷಿಣದ ಭುಜ್ವರೆಗೆ ಎಲ್ಒಸಿ ಉದ್ದಕ್ಕೂ ಶಂಕಿತ ಡ್ರೋನ್ಗಳು ಕಾಣಿಸಿಕೊಂಡಿವೆ. ಈ ಡ್ರೋನ್ಗಳಲ್ಲಿ ಕೆಲ ಶಸ್ತ್ರಸಜ್ಜಿತವಾಗಿದ್ದು, ನಾಗರಿಕರು ಮತ್ತು ಸೇನೆಯನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಆಘಾತಕಾರಿ ವಿಷಯ ಏನಪ್ಪಾ ಅಂದ್ರೆ, ಫಿರೋಜ್ಪುರದ ನಾಗರಿಕ ಪ್ರದೇಶದ ಮೇಲೆ ಶಸ್ತ್ರಸಜ್ಜಿತ ಡ್ರೋನ್ ದಾಳಿ ನಡೆದಿದೆ ಅಂತ ಮಾಹಿತಿ ತಿಳಿದಿದ್ದು, ಈ ದಾಳಿಯಿಂದ ಸ್ಥಳೀಯ ಕುಟುಂಬದ ಸದಸ್ಯರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಾಳುಗಳಿಗೆ ತಕ್ಷಣವೇ ಸೇನೆಯಿಂದ ವೈದ್ಯಕೀಯ ಸಹಾಯ ದೊರಕಿದ್ದು, ಭದ್ರತಾ ಪಡೆಗಳು ಸ್ಥಳಕ್ಕೆ ಬಂದು ಪರಿಸ್ಥಿತಿಯನ್ನ ಕೂಡ ಅವಲೋಕಿಸಿವೆ. ಇನ್ನು ಪಾಕಿಸ್ತಾನ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ಭಾರತದ ಮೇಲೆ ದಾಳಿಗೆ ಯತ್ನಿಸ್ತಾ ಇದೆ. ಇದಕ್ಕೆ ಭಾರತೀಯ ಸೇನೆಯು ಕೂಡ ತಕ್ಕ ಪ್ರತ್ಯುತ್ತರವನ್ನ ಕೊಡ್ತಾ ಇದ್ದು, ಲಾಹೋರ್, ರಾವಲ್ಪಿಂಡಿಯಲ್ಲಿ ಭಾರೀ ಸ್ಫೋಟ ಸಂಭವಿಸಿರುವ ಮಾಹಿತಿ ಸಿಕ್ಕಿದೆ. ಇನ್ನು ಪಾಕಿಸ್ತಾನದ ಮೂರು ವಾಯುನೆಲೆಗಳನ್ನು ಗುರಿಯಾಗಿಸಿಕೊಂಡು ಭಾರತದಿಂದ ಕ್ಷಿಪಣಿ ದಾಳಿಯಾಗಿದೆ. ಮುರೀದ್, ನೂರ್ ಖಾನ್, ರಫೀಖಿ ವಾಯುನೆಲೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಸ್ಫೋಟ ಆಗಿದೆ.